JDS ಪಕ್ಷ ಒಗ್ಗಟ್ಟಾಗಿ ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಎಳೆ ಎಳೆಯಾಗಿ ಮಾತಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ. ನಾವೆರಡೂ ಪಕ್ಷಗಳು ಕೂಡ ಧರಣಿಯನ್ನು ಕೂಡ ಮಾಡಿದ್ದೀವಿ. ವಿಧಾನ ಸಭೆಯಲ್ಲೇ ವಾಸ್ತವ್ಯವನ್ನು ಕೂಡ ಮಾಡುವ ಮೂಲಕ ಜನರಿಗೆ ನಮ್ಮ ಹೋರಾಟವನ್ನ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿ ರಾಜ್ಯ ಸರ್ಕಾರ ಇದ್ಯಾವುದಕ್ಕೂ ಕೂಡ ಕಿವಿಗೊಡದೆ, ಯಾವುದನ್ನು ಲೆಕ್ಕಿಸದೆ ಸದನವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಇವತ್ತೇನು ತೀರ್ಮಾನವನ್ನು ಕೈಗೊಂಡ್ರೋ ಅದಕ್ಕೆ ವಿರುದ್ಧವಾಗಿ ಒಂದು ಈ ರಾಜ್ಯದಲ್ಲಿ ಪ್ರಥಮವಾಗಿ ಬೆಂಗಳೂರಿನಿಂದ ಮೈಸೂರು ನಗರದವರೆಗೆ ಒಂದು ಪಾದಯಾತ್ರೆಯನ್ನ ಕೈಗೊಳ್ಳಬೇಕು ಅಂತಕ್ಕಂಥ ತೀರ್ಮಾನವನ್ನ ಕೈಗೊಂಡಿದ್ದಾರೆ ನಮ್ಮ ನಾಯಕರು. ಬೆಂಗಳೂರಿನಿಂದ ಮೈಸೂರಿನವರೆಗೂ ಕೂಡ ಪಾದಯಾತ್ರೆಯನ್ನ ಮಾಡಬೇಕು ಅಂತೇಳಿ ಈಗೇನ್ ತೀರ್ಮಾನ ತಗೊಂಡಿದ್ದಾರೆ. ಈ ತೀರ್ಮಾನ ಮಾಡದ ಮೇಲೆ ನಮ್ಮ ಇಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಹಾಸನ, ಮಂಡ್ಯ, ರಾಮನಗರ, ಚನ್ನಪಟ್ಟಣ, ಚಿಕ್ಕಮಗಳೂರು, ಗುಲ್ಬರ್ಗ, ದೊಡ್ಡಬಳ್ಳಾಪುರ, ಮೈಸೂರು ರಾಜ್ಯದ ಮುಖಂಡರುಗಳೆಲ್ಲರೂ ಕೂಡ ಕುಮಾರಣ್ಣವ್ರಿಗೂ ಫೋನ್ ಮಾಡಿದ್ರು, ನನಗೆ ಫೋನ್ ಮಾಡಿದ್ರು. ಅದಕ್ಕೆ ಒಂದು ಕೋರ್ ಕಮಿಟಿ ಸಭೆ ಕರಿಬೇಕು, ನೀವು ಪಾದಯಾತ್ರೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನ ಕೈಗೊಳ್ಳಬೇಕಾಗಿದೆ. ಆದ್ರಿಂದ ಈ ಸಭೆಯನ್ನ ಕರೀಲೇಬೇಕು ತುರ್ತಾಗಿ ನೀವು ಅಂತೇಳಿ ನಿನ್ನೆ ನನಗೆ ನಮ್ಮ ಎಲ್ಲ ಹಿರಿಯ ನಾಯಕರುಗಳು ರಾಜ್ಯದಾದ್ಯಂತ ದೂರವಾಣಿ ಮೂಲಕ ತಿಳಿಸಿದ್ರಿಂದ ಇವತ್ತು ಈ ಸಭೆಯ ಕರೆದಿದ್ದೇನೆ. ನಮ್ಮ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು, ಎಲ್ಲ ಮುಖಂಡರುಗಳು ಕೂಡ ಇವತ್ತು ಆಗಮಿಸಿದ್ದಾರೆ. ಆ ಕೋರ್ ಕಮಿಟಿಯ ನಮ್ಮ ನಾಯಕರುಗಳ ಚರ್ಚಾ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, karnataka ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಸಂಪೂರ್ಣ ಹೊಣೆಗಾರಿಕೆ ಮುಖ್ಯಮಂತ್ರಿಗಳು ಹೊರಲೇಬೇಕು. ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರವನ್ನ ಮುಖ್ಯಮಂತ್ರಿಗಳು ಹೊರಲೇಬೇಕು. ಪರಿಶಿಷ್ಟ ವರ್ಗ ಪಂಗಡದ ಹಣವನ್ನ ದುರ್ಬಳಕೆ ಮಾಡಿದಕ್ಕೂ ಕೂಡ ಇವೆಲ್ಲವನ್ನು ಕೂಡ ಇಟ್ಟು ನಾವು ಹೋರಾಟವನ್ನ ಮಾಡಲೇಬೇಕು ಅಂತಕ್ಕಂಥ ನಾವು ಮತ್ತೆ ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಾಗಿ ಒಟ್ಟಾಗಿ ಒಂದಾಗಿ ಹೋರಾಟವನ್ನು ಮಾಡುವ ಮೂಲಕ ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನ ರಾಜ್ಯದ ಜನರಿಗೆ ತಿಳಿಸ್ಬೇಕು, ಈ ಸರ್ಕಾರವನ್ನ ಇಳಿಸ್ಬೇಕು, ನಾವು ಕಾಂಗ್ರೆಸ್ ಸರ್ಕಾರವನ್ನ ತೊಲಗಿಸ್ಬೇಕು. ಈ ರೀತಿಯ ತೀರ್ಮಾನಗಳನ್ನ ಒಮ್ಮತದ ನಿರ್ಣಯವನ್ನ ಮಾಡಿದ್ದಾರೆ.
ಇದು wrightnews.